ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಸುಕ್ಷೇತ್ರ ಪುಣ್ಯ ಭೂಮಿಯಾಗಿರ್ತಕ್ಕಂಥ ದುಂಡನಟ್ಟಿ ಗ್ರಾಮದ ಅಧಿದೇವರಾಗಿರ್ತಕ್ಕಂಥ ಕರಿಯಮ್ಮದೇವಿ ಸಿದ್ಧಾರೂಢ ಮತ್ತು ಬೀರದೇವರ ಒಂದು ಕರ್ತೃತ್ವ ಗದಿಗೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ, ಬೀರದೇವರ ಜಾತ್ರಾ ನಿಮಿತ್ತವಾಗಿ ಜಾತ್ರೆ ಅಟ್ಟ ಆಗಬಾರ್ದು, ಜಾತ್ರೆ ಒಳಗ ಒಂದು ಒಡ್ಡೋಲಗದ ಜಾಗರಣೆ ಆಗಬೇಕಂತ ತಿಳ್ಕೊಂಡ ಈ ಒಂದು ಗ್ರಾಮಕ್ಕ ಹರದೇಶಿ ಮತ್ತು ನಾಗೇಶಿ ಹಾಡ್ತಕ್ಕಂಥ ಪ್ರಸಿದ್ಧ ಕಲಾವಂತರನ್ನ ಬರಮಾಡ್ಕೊಂಡ ಒಳ್ಳೆ ಕಾರ್ಯಕ್ರಮವನ್ನ ಮಾಡಬೇಕಂತೇಳಿ ಗುರು ಹಿರಿಯರು ನಿಶ್ಚಯ ಮಾಡ್ಕೊಂಡ ಒಂದು ಜಾಗನೂರ ಕಲಾ ತಂಡದವ್ರನ್ನ, ಇನ್ನೊಂದು ನಿಪನಾಳ ಗ್ರಾಮದ ಕಲಾ ತಂಡದವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್ಕೊಂಡ ಈಗಾಗಲೇ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ಯದ.
ಹಾ ಹಾ ಹೌದು.
ಈ ಎರಡು ಹಾಡ್ತಕ್ಕಂಥ ಕಲಾವಿದರಿಗೆ ಕೆಲವೊಂದ ಸೂಚನೆಗಳು ಏನಪ್ಪಾ ಅಂತ ಕೇಳಿದ್ರ,
ಏನ್ರಿ ಗುರುಗಳ?
ಈ ಹರದೇಶಿ ಮತ್ತು ನಾಗೇಶಿ ಅನ್ನುವಂತ ಹಾಡ್ಕಿ ಒಳಗ, ಇದು ಹರದೇಶಿ ನಾಗೇಶಿ ಹಾಡ್ಕಿ ಹೆಂಗಪ್ಪ ಅಂದ್ರ ಗಂಡ ಹೆಂಡ್ರ ಜಗಳ ಇದ್ದಂಗ.
ಹೌದು. ಹೌದೌದೌದು.
ಗಂಡ ಹೆಂಡತಿನ ಬೇಯ್ದು, ಹೆಂಡತಿ ಗಂಡನ ಬೇಯ್ದು.
ಹೌದು.
ದಿನ ನಮ್ಮ ನಿಮ್ ಮನ್ಯಾಗ ಇರತ್ತಲ್ರಿ.
ಹೌದು.
ನಾವು ಜಗಳ ಆಡಿದಂಗ ಹಿಂದ ದೇವಾನು ದೇವತೆಗಳು ಜಗಳ ಆಡಿದಾರ.
ಹೌದೌದು.
ಆ ದೇವಾನು ದೇವತೆಗಳ ಸ್ವರೂಪದಾಗ ಇವತ್ತು ಇವ್ರು ಜಗಳ ಆಡೋರ್ದಾರ ಇಲ್ಲಿ.
ಹಾ ಹಾ
ಒಬ್ರು ಪರಮಾತ್ಮ ಆಗಾರ, ಒಬ್ರು ಪಾರ್ವತಿ ಆಗವ್ರ, ಒಬ್ರು ಬ್ರಹ್ಮ ಆದ್ರ ಒಬ್ರು ಸರಸ್ವತಿ ಆಗವ್ರ, ಒಬ್ರು ವಿಷ್ಣು ಆದ್ರ ಒಬ್ರು ಲಕ್ಷ್ಮಿ ಆಗವ್ರ.
ಆಗವ್ರು. ಹೌದೌದು. ಆಗವ್ರು.
ಹಂಗ ದೇವತೆಗಳ ಆ ರೂಪದಾಗ ಇವ್ರು ಜಗಳ ಆಡೋರ್ದಾರ.
ಹೌದು.
ಅದಕ್ಕೆ ಜಗಳಾಡುವಂತ ಮ್ಯಾಳಿನಲ್ಲಿ ಒಂದು ವಿನಂತಿ ಅದ.
ಏನ್ರಿಪ್ಪ?
18 ಮಹಾಪುರಾಣದೊಳಗ ಹೆಣ್ಮಗಳು ಗಂಡ ಮಗನ ಬೈದು ಬರತಿ, ಗಂಡ ಮಗ ಹೆಣ್ಮಗಳನ್ನ ಬೇದದ್ದು ಬರತತಿ.
ಹಾ ಬರ್ತದ್ರಿಪ್ಪ.
ಒಳ್ಳೆ ಪದಗಳು ಬೇದಾರು, ಕೆಟ್ಟ ಪದಗಳನ್ನು ಬೇದಾರ.
ಬೇದಾರು.
ಆ ಬೈಗಳನ್ನುವಂತದ್ ಏನೈತಿ ಅದು 18 ಪುರಾಣದಾಗ ಅಲ್ಲೇ ಬಿಡ್ರಿ ಅದನ್ನ.
ಹಾ ಹಾ
ಹೆಣ್ಣಿನಿಂದ ಏನು ಸೃಷ್ಟಿ ಆಗೈತಿ, ಗಂಡಿನಿಂದ ಏನು ಸೃಷ್ಟಿ ಆಗೈತಿ ಅನ್ನುವಂಥದ್ದು 18 ಪುರಾಣದಾಗ ಬರದಾರ.
ಬರ್ದಾರ.
ಆ ನಿಮ್ಮ ದೇವಿನಿಂದ ಏನು ಸೃಷ್ಟಿ ಆಗೈತಿ, ನಿಮ್ಮ ಪರಮಾತ್ಮನಿಂದ ಏನು ಸೃಷ್ಟಿ ಆಗೈತಿ, ಏನು ಲೋಕ ಪಾಲನೆ ಮಾಡ್ಯಾರ, ಹೆಂಗ ಸೃಷ್ಟಿ ಮಾಡ್ಯಾರ, ಹೆಂಗ ಸ್ಥಿತಿ ಮಾಡ್ಯಾರ, ಹೆಂಗ ಲಯ ಮಾಡ್ಯಾರ, ದುಷ್ಟರನ್ನ ಹೆಂಗ ಸಂಹಾರ ಮಾಡ್ಯಾರ, ಶಿಷ್ಟರನ್ನ ಹೆಂಗ ಪರಿಪಾಲನೆ ಮಾಡ್ಯಾರ ಅನ್ನುವಂತ ಮಾತ ನಾಲ್ಕು ಜನಕ್ಕೆ ತಿಳಿಬೇಕು, ಕೂತು ಕೇಳೋರಲ್ಲಿ ಭಕ್ತಿ ಭಾವ ಹುಟ್ಟಬೇಕು.
ಹೌದು. ಹೌದೌದು. ಹೌದು. ಹಾ ಆ ಹುಟ್ಟಬೇಕು.
ಅಂತ ಒಳ್ಳೆ ವಿಷಯಗಳನ್ನ ಎರಡೂ ಕಲಾ ತಂಡದವ್ರು ಚರ್ಚೆ ಮಾಡ್ಬೇಕು.
ಹಾ ಹಾ ಎರಡು ಮ್ಯಾಗ ಚರ್ಚೆ ಆಗಬೇಕು.
ಮತ್ತ ಹರದೇಶಿ ನಾಗೇಶಿ ಹಾಡಿಕೆ ಹಚ್ಚಿದ್ರಿಪ್ಪ ಅಂದ್ರೆ ನಾವು ಜಗಳಕ್ಕೆ ನಿಲ್ಲವ್ರ ಅಂತೇಳಿ ಒಳ್ಳೆ ಕೆಟ್ಟ ಕೆಟ್ಟ ಮಾತುಗಳು ಬಂದಿರ್ತಾವ.
ಹಾ
ಅಂತ ಮಾತುಗಳು 18 ಪುರಾಣದಾಗ ವೇದವ್ಯಾಸ ಮಹರ್ಷಿ ಬರೆದಿಟ್ಟಾನ.
ಹಾ ಹಾ
ಅದಕ್ಕೆ ನಾ ಇಲ್ಲಿ ಮಾತಾಡತನ ತಿಳ್ಕಸಿ ನೀವು ಅಂತ ಶಬ್ದಗಳಲ್ಲಿ ದಯವಿಟ್ಟು ಎರಡು ಮೇಳವ್ರು ಬಳಸಾಕ್ ಹೋಗ್ಬೇಡ್ರಿ.
ಒಟ್ಟ ಬಳಸಬ್ಯಾಡ್ರಿ.
ಆ ಕೂಡಿರ್ತಕ್ಕಂಥ ಹಿರಿಯರ ಪರವಾಗಿ ನಿಮ್ಮಲ್ಲಿ ಒಂದು ಕೈ ಮುಗಿದು ವಿನಂತಿ ಇದು.
ಹೌದೌದೌದು.
ಇನ್ನ ಎರಡೂ ಕಲಾ ತಂಡದವರ ಹೊತ್ತು ಹೊಂಡು ತನಕ 18 ಮಹಾಪುರಾಣಗಳಲ್ಲಿ ಹಾಡಬೇಕು, 18 ಮಹಾಪುರಾಣಗಳಲ್ಲಿ ಮಾತಾಡಬೇಕು, 18 ಮಹಾಪುರಾಣಗಳಲ್ಲಿ ಸಂಧಿಗೆ ಒಂದೊಂದು ಘರ್ಷಣೆ ಕೇಳಬೇಕು.
ಹಾ ಹೌದು ಹೌದು. ಹಾ ಹಾ ಸಂಧಿಗೊಂದೊಂದು.
ಗಂಡ ಹಾಡವರು ಹೆಣ್ಣ ಹಾಡವ್ರಿಗೆ ನೇರವಾಗಿ, ಹೆಣ್ಣ ಹಾಡವರು ಹೆಣ್ಣಿನ ವಂಶಾವಳಿ ಒಳಗ ಒಂದು ಕತಿ ಹೇಳ್ಕೋತ ಬಂದ ಆ ಕತಿ ಒಳಗ ಕೆಲವೊಂದು ವಿಷಯಗಳನ್ನ ಅಡಕ ಮಾಡಿ ಹೆಣ್ಣ ಹಾಡವ್ರಿಗೆ ಒಂದು ಘರ್ಷಣೆ ಕೇಳಬೇಕು.
ಹಾ ಹೌದು. ಹಾ ಅದಕ್ಕೆ ಮಾಡಿ
ಗಂಡ ಹಾಡವರು ಹೆಣ್ಣಿನ ವಂಶಾವಳಿ ನಾಮ ತಗೊಂಡು, ಇನ್ನು ಹೆಣ್ಣ ಹಾಡವರು ಗಂಡ ಹಾಡವ್ರಿಗೆ ಗಂಡಿನ ವಂಶಾವಳಿ ನಾಮ ತಗೊಂಡು ಆ ಗಂಡಿನ ಕತಿ ಭಾಗವನ್ನು ಹೇಳ್ಕೋತ ಬಂದ ಕತಿ ಒಳಗೆ ಕೆಲವೊಂದು ವಿಷಯಗಳನ್ನ ಅಡಕ ಮಾಡಿ ಹೆಣ್ಣ ಹಾಡೋರು ಗಂಡ ಹಾಡೋರಿಗೆ ಪ್ರಶ್ನೆ ಕೇಳಬೇಕು.
ಹೌದೌದೌದು. ಹೌದು. ಹಾ ಕೇಳಬೇಕ್ರಿಪ್ಪ.
ಇದು ಸಂಧಿಗೊಂದು ಘರ್ಷಣೆ ಕೇಳಬೇಕು.
ಹಾ ಹಾ
ನೇರವಾಗಿ ಉತ್ತರ ಬಂದ್ರ ಬಂದೈತೆ ಅಂತ ಹೇಳ್ಬೇಕು, ಬರದಿರ ಯಾರ ಘರ್ಷಣೆದ ಪ್ರಶ್ನೆ ಕೇಳಿರ್ತಿರ್ಲ ಅವ್ರ ಸಂದ ಸಂಧಿಗೆ ಲೇಖ ತಂದ ಅದು ಉತ್ತರ ಕೊಟ್ಟು ಮತ್ತೆ ಮುಂದಿನ ಘರ್ಷಣೆ ಕೇಳಬೇಕು.
ಹಾ ಹೌದೌದು ಕೇಳಬೇಕು.
ಪ್ರತಿ ಸಂಧಿಗೆ ಒಂದೊಂದು ಇದು.
ಹೌದೌದು.
ಇನ್ನ ಮುಂದಿನ ಚಾನ್ಸ್ ಅದ ಸಂಧಿ ಸಂಧಿಗೆ.
ಮುಂದಿನ ಚಾನ್ಸ್ ಅನ್ನಂಗಿಲ್ಲ.
ಹಾ ಹಾ
ಇನ್ನ ಎರಡೂ ಮೇಲಿನವರ ಗಲಗಲಿ ಅವರಿಂದ ಮುದ್ರಣಗೊಂಡಿರ್ತಕ್ಕಂಥ 18ರ ಸಟ್ಟಿನೊಳಗ
ಹಾ ಹೌದೌದು.
ಹೆಣ್ಣಿನ ನಾಮ ಇಟ್ಟ 3 ಪ್ರಶ್ನೆ, ಗಂಡಿನ ನಾಮ ಇಟ್ಟ 3 ಪ್ರಶ್ನೆ,
ಹಾ ಒಟ್ಟು ಟೋಟಲ್ 6
6 ಪ್ರಶ್ನೆ. ಪ್ರಶ್ನೆ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ತಕ ಇರಬೇಕು.
ಇರಬೇಕು ಇರಬೇಕು.
ನಡುವು ಯಾವುದೇ ರೀತಿ ಚಿಹ್ನೆಗಳು ಬಂದ್ರು ನಡಿತೈತಿ, ಬರದಿದ್ರು ನಡಿತೈತಿ.
ನಡಿತೈತಿ.
ಆದ್ರ ಪ್ರಶ್ನೆದ ನಡುವು ಎರಡು ಕಡೆ ಅಡಕಿರಬೇಕು.
ಹಾ ಹಾ
ಎರಡು ಅಡಕ ಕೂಡಿ ಮಾಡಬೇಡ್ರಿ.
ಹೌದು
ಆ ಎರಡು ಅಡಕೆ ನಡುವು ಒಂದರ ಶಬ್ದ ಗೋಚರ ಇರಬೇಕು. ಒಂದಿರ್ಲಿ, ಎರಡು ಇರ್ಲಿ, ಮೂರ್ ಇರ್ಲಿ ನಡಿತೈತಿ.
ನಡಿತೈತ್ರಿಪ್ಪ.
ಎರಡು ಶಬ್ದ ಕೂಡಿರಬಾರ್ದು.
ಹಾ ಹಾ
ಇನ್ನ ಗಲಗಲಿ ಅವರ 18ರ ಸಟ್ಟಿನ್ಯಾಗ ಪ್ರಶ್ನೆ ಮಾಡಕ್ ನಿಮಗೆ ಹೇಳಿವಪ್ಪ ಅಂತಂದ್ರ ಲಿಂಗ ಮತ್ತು ಗಣೇಶ ಅದು ಕಂಬೈನ್ಡ್ ಬುಕ್ ಐತಿ.
ಹಾ ಹಾ ಹೌದೌದು.
ಲಿಂಗ ಪುರಾಣ ಮತ್ತು ಗಣೇಶ ಪುರಾಣ ಕೂಡಿಸಿ ಒಂದು ಪುರಾಣ ಮಾಡ್ಯಾರ. ಅದು ಒಂದು ಪುರಾಣ ಹೊರತುಪಡಿಸಿ ಗಲಗಲಿ ಅವ್ರ 18ರ ಸಟ್ಟಿನ್ಯಾಗ ನೀವು ಪ್ರಶ್ನೆಗಳನ್ನು ಮಾಡಬಹುದು.
ಹಾ ಹೌದೌದು. ಹೌದು
ಅಧ್ಯಾಯಕ್ಕೆ ಅನುಗುಣವಾಗಿ ಪ್ರಶ್ನೆ ಮಾಡಬೇಕು.
ಮಾಡಬೇಕು.
ಮತ್ತೆ ನೀವು ಪರಿವೀಡಿ, ಮುನ್ನುಡಿ, ಬೆನ್ನುಡಿ, ಲೇಖಕರ ನುಡಿ, ಹಿತನುಡಿ ಹಿಂಗ್ ಕೊಟ್ಟಿರ್ತಾರ, ಅದ್ರೊಳಗೆ ನೀವು ಸವಾಲು ಮಾಡಬೇಡ್ರಿ.
ಹಾ ಹಾ ಮಾಡಬೇಡ್ರಿ,
ಅಧ್ಯಾಯಕ್ಕೆ ಅನುಗುಣವಾಗಿ ಸವಾಲು ಮಾಡಬೇಕು.
ಮಾಡಬೇಕು.
ಮುಗಿಸುನಪ್ಪ.
ಅಪ್ಪ ಮುಗಿಸೋಣ ತಾವು ಗೌಡ.
ಇದ ಹರದೇಶನಾಗೇಶಿ ಜಗಳ ಐತಿ.
ಹಾ ಹಾ
ಇರ್ ಕರೆ ಕರೆ ಜಗಳ ಆತಪ್ಪ ನೀ ಮುಗಿಸ್ತಿ.
ಹಾ ಹಾ ಅವ ಕಾಕಾನ ಮುಗಿಸ್ತಾನೆ ಮನೆಯಲ್ಲಿ
ಆ ಜಗಳ ಹತ್ತಬಾರತ್ತೇಳಿ ನಾನು ಕರ್ಸ್ಯಾರ. ಈ ಹಾಡ್ಕಿ ಒಳಗ ಹಾಡ ಕೇಳಾಕ ಏನೋ ದೂರಿಂದ ಕಲಾವಂತರು ಬಂದಾರ, ಚಲೋ ಹಾಡ್ತಾರೆ ನೋಡ್ಬೇಕಂತೇಳಿ ಹೆಣ್ಮಕ್ಳು ಬಂದಿರ್ತಾರ, ಗಂಡ ಮಕ್ಳು ಬಂದಿರ್ತಾರ. ಈ ತುಂಬಿ ಸಭಾದಾಗ ಗಂಡ ಹಾಡವ್ ಹೆಣ್ಣ ಹಾಡವ್ರಿಗೆ ಏನೋ ಒಂದ್ ಹೊಲ ಶಬ್ದ ಮಾತಾಡ್ರಿ ಹೆಣ್ಮಕ್ಳು ಕುಂಡ್ತಾರೇನ?
ಬಂದಿರ್ತಾರೋ ಅಲ್ಯಾಕೆ ಕೊಡ್ತಾರ್ರಿ ಸರ.
ಅಂತದಕ್ಕಾಗಿ ನಮ್ಮನ್ನ ಕರ್ಸ್ಯಾರಪ್ಪ.
ಹೌದೌದು.
ಅದಕ್ಕ ಅಧ್ಯಾಯಕ್ಕೆ ಅನುಗುಣವಾಗಿ ಎರಡು ಮೇಳವರ ಪ್ರಶ್ನೆ ಮಾಡ್ರಿ.
ಹಾ. ಹಾ. ಹೌದ್.
ಇನ್ನ ಪ್ರಶ್ನೆಗಳನ್ನ ನೀವು ಒಂದ ಪುರಾಣದಾಗ ಮಾಡಬಹುದು, ಪುರಾಣಕ್ಕೆ ಒಂದು ಮಾಡಬಹುದು.
ಮಾಡಬಹುದು.
ಒಂದ ಪುರಾಣದಾಗ ನೀವು 6 ಪ್ರಶ್ನೆ ಮಾಡಬಹುದು.
ಹಾ ಹಾ.
ಪ್ರಶ್ನೆಗಳು ಬ್ಯಾರೆ ಬ್ಯಾರೆ ಇರ್ಬೇಕು. ಮತ್ತ ಒಂದ ಪ್ರಶ್ನೆನ 6 ಸಲ ಬರೆದು ಕೊಟ್ಟ 6 ಪ್ರಶ್ನೆ ಅದಾವ್ರಿ ಹಿಂದಿರಿ. ಮತ್ತ ಪ್ರಶ್ನೆ ಬ್ಯಾರೆ ಬ್ಯಾರೆ ಇರ್ಬೇಕು.
ಅಂದಿರಿ ಮತ್ತ ಹಂಗ. ಹೌದೌದು.
ಒಂದ ಪುರಾಣದಾಗ 6 ಪ್ರಶ್ನೆ ಮಾಡ್ರಿ, ಇಲ್ಲಾಂದ್ರ ಪುರಾಣಕ್ಕೆ ಒಂದೊಂದು ಪ್ರಶ್ನೆ ಮಾಡ್ರಿ.
ಹಾ ಹಾ ಹಾ.
ಎಲ್ಲಾ ರೀತಿಯ ಅವಕಾಶ ಐತಿ ನಿಮ್ಗ.
ಹೌದು.
ಇನ್ನು ಈ ಒಂದು ನಿಯಮದಾಗ ಎರಡು ಮೇಳದವ್ರಿಗೆ ಏನಾದ್ರು ಸಂಶಯ ಇತ್ತಂದ್ರೆ ಈಗ ಕೇಳ್ರಿ.
ಹೌದೌದು.
ಬೆಳಿಗ್ಗೆ ಬಂದು ನನಗ ಆ ನಿಯಮ ಹೇಳಿಲ್ಲ ಈ ನಿಯಮ ಹೇಳಿಲ್ಲ ಅಂತ ತಕರಾರು ಮಾಡ್ರಿಪ್ಪ ಅಂದ್ರ ಪ್ರಶ್ನೆಗಳ ಇಲ್ಲಿ ನಾವು ಕೆಲವೊಂದು ನಿಯಮಗಳ ಅಟ್ಟ ಹೇಳಿದು ಕೆಲವೊಂದು ನಿಯಮಗಳು ಹೇಳಿಲ್ಲ ಅಂದ್ರ ಡಾಲ ಕಡೆ ಬಂಗಾರ ಇರತ್ತಲ್ಲ ಅಂತಲ್ಲಿ ಅಲ್ಲಿ ನಿಯಮಗಳು ಮಾಡೋದು ಬೇರೆ ಇರ್ತೈತಿ.
ಹೌದ್. ಬೇರೆ ಬೇರೆ ಅಲ್ಲಿ
ಯಾಕಂದ್ರೆ ನಿಮ್ ಹಿಂಬಾಲು ಪುರಾಣ ಓದೋರು 10 ಮಂದಿ ಬಂದಿರ್ತಾರೆ, ನಿಮ್ ಹಿಂಬಾಲು ಪುರಾಣ ಓದೋರು 10 ಮಂದಿ ಬಂದಿರ್ತಾರ.
ಬಂದಿರ್ತಾರೋ.
ಯಾರ್ಯಾರ ತಲಿ ಹೆಂಗ್ ಓಡೋತ್ ಹೇಳಕ್ ಬರಲ್ಲ. ಅದಕ್ಕೆ ಎಲ್ಲಾರಿಗೂ ಒಂದು ಬಂಧನ ಹಾಕೋ ಸಲುವಾಗಿ ಬಹಳ ನಿಯಮಗಳು ಹೇಳ್ಬೇಕಾಗಿರತ್ತಿ.
ಹಾ. ಹೌದೌದು.
ಆದ್ರೆ ಇಲ್ಲಿ ಹಂಗಿಲ್ಲ, ಚಿಕ್ಕ ಸಭಾ ಚೊಕ್ಕ ಬಂಗಾರದಂಗ ಕೂಡೈತಿ. ನೀವು ಎರಡು ಮೇಳವ್ರ ಕಾರ್ಯಕ್ರಮ ಹೆಂಗ್ ಮಾಡಬೇಕಪ್ಪ ಅಂದ್ರ ಎದ್ದು ಹೋಗಾಕ ಮನಸ್ಸಾಗಿರ್ಬಾರ್ದು ಇವ್ರಿಗೆ.
ಹೌದ್. ಹೌದ್.
ಎದ್ದು ಹೋಗೋವ್ರಿಗೆ ಮುಂದಿನ ವರ್ಷ ಮಟ್ಟ ಕಾರ್ಯಕ್ರಮ ನೀವು ಮಾಡಿದ್ರ ಅವ್ರ ತಲೆಯಾಗಿರ್ಬೇಕು, ಕೂತು ಕೇಳೋರ್ ತಲೆಯಾಗಿರ್ಬೇಕು.
ಹಾ ಹಾ ಹಾ. ಒಟ್ಟ ತಲ್ಯಾಗ ಪ್ರಿಂಟ್ ಉಳಿದಿರ್ಬೇಕದು.
ಅಕಸ್ಮಾತ್ ಮುಂದಿನ ವರ್ಷ ಬ್ಯಾರೆ ಮೇಳ ತರುದ,
ಹೌದ್.
ಬ್ಯಾರೆ ಮೇಳ ತರುದು ನಿಶ್ಚಯ ಆತಪ್ಪ ಅಂತಂದ್ರ ಹೋ ಸರಿ ನಿಪ್ನಾಳದವ್ರು ಮತ್ತೆ ಜಗನೂರವ್ರು ಹಾಡಿದ್ರಲ್ಲ ಹಂಗ ಹಾಡವ್ರಿದ್ರ ಬ್ಯಾರೆದವ್ರು ತಗೊಂಬರ್ರಿ, ಇಲ್ಲಂದ್ರ ಹೊಳ್ಳಿ ನಿಮ್ಮನ್ನ ಕರಸ್ರಿ ಅನ್ಬೇಕ.
ಹಾ ಹಾ. ತಗೊಂಬರ್ರಿ. ಹೌದೌದು.
ಕೊತ್ತ ದೈವಕ್ಕ ನೀವು ಬಾರ್ಸಾಡೋದು ಬ್ಯಾಸರ ಆಗಬಾರ್ದ.
ಹೌದ್.
ಒಮ್ಮೆ ಮಾತಾಡಿದ ಮಾತು ಹೊಳ್ಳಿ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ.
ಹೆಂಗ ನಿಯಮಗಳದಾವ, ಈ ನಿಯಮದಾಗ ಏನಾರ ನಿಮಗ ಸಂಶಯ ಇತ್ತು ಈಗ ಕೇಳ್ರಿ.
ಕೇಳ್ರಿ.
ಇಲ್ಲಂದ್ರ ಕಾರ್ಯಕ್ರಮ ಶುರು ಮಾಡಿಬಿಡ್ರಿ.
ಹೌದು.
ಎರಡು ಅಡಕ್ ಕೂಡಿ ಮಾಡಬೇಡ್ರಿ. ಎರಡು ಅಡಿಕೆ ನಡು ಒಂದು ಶಬ್ದರ ಗೋಚರ ಇರ್ಬೇಕು.